ಈ ಒಂದು ಕಡ್ಕೊಳಗೆ ಕಡ್ಕೊಳಕ್ಕೆ ನಾವು ಒಂದು ಟ್ರೈನಿಂಗ್ ಕೊಡಕ್ ಹೋಗ್ಬೇಕು ಅಂದಾಗ ಬಹಳಷ್ಟು ಖುಷಿ ಆಯ್ತು. ಮೂಕನಾಗಬೇಕು ಜಗದೊಳು ಜೋಕಾಗಿರಬೇಕು ಅಂತ ಹೇಳಿ ಆ, ಹಲವಾರು ತತ್ವ ಪದಗಳನ್ನ ಈ ಒಂದು ಜಗತ್ತಿಗೆ ಕೊಡುಗೆ ಮಾಡಿ ಕೊಟ್ಟಂತ ಸ್ಥಾನ ಇದು. ಅಂತ ಒಂದು ಪುಣ್ಯ ಸ್ಥಾನದಲ್ಲಿ ನಾವೆಲ್ಲ ಇದ್ದೇವೆ. ಆ ಒಂದು ಸ್ಥಾನಕ್ಕೆ ಬಂದ ತಕ್ಷಣ ಒಂದು ಮಾತು ನೆನಪಾಯ್ತು. ಏನು ಅಂತಂದ್ರೆ, ನಾನು ಎಲ್ಲರಿಗಿಂತಲೂ ಅತಿ ಎತ್ತರದ ಸ್ಥಾನದಲ್ಲಿದ್ದೇನೆ ಎಂದು ಬೀಗಬೇಡ, ನಾನು ಎಲ್ಲರಿಗಿಂತಲೂ ಅತಿ ಎತ್ತರದ ಸ್ಥಾನದಲ್ಲಿದ್ದೇನೆ ಎಂದು ಬೀಗಬೇಡ, ಅತಿ ಎತ್ತರದ ಸ್ಥಾನದಲ್ಲಿರುವ ನಕ್ಷತ್ರಗಳೇ ಕೆಳಗೆ ಉರುಳುವುದನ್ನು ನಾನು ಕಂಡಿದ್ದೇನೆ. ನಾನು ನನ್ನಲ್ಲಿ ಎಲ್ಲರಿಗಿಂತಲೂ ಅತಿ ಆಳವಾದ ಜ್ಞಾನ ಇದೆ ಎಂದು ಗರ್ವ ಪಡಬೇಡ, ನನ್ನಲ್ಲಿ ಅತಿ ಆಳವಾದ ಜ್ಞಾನ ಇದೆ ಎಂದು ಗರ್ವ ಪಡಬೇಡ, ಅತಿ ಆಳವಾದ ನದಿಗಳೇ ಬತ್ತುವುದನ್ನು ನಾನು ಕಂಡಿದ್ದೇನೆ. ಇಡೀ ಜಗತ್ತನ್ನೇ ಗೆದ್ದೆ ಎಂಬ ಅಲೆಕ್ಸಾಂಡರ್ನನ್ನು ನೋಡಬೇಡ, ಕೊನೆಯಲ್ಲಿ ಅವನು ಏನೂ ಒಯ್ಯದೇ ಇರುವುದನ್ನು ನಾವು ಕಂಡಿದ್ದೇವೆ. ಜಗತ್ತಿನಲ್ಲಿ ನಾನು ಅತ್ಯಂತ ಅತಿ ಸುಂದರವಾಗಿದ್ದೇನೆ ಎಂದು ಹೆಮ್ಮೆ ಪಡಬೇಡ, ಮೊನಾಲಿಸಾ ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವುದನ್ನು ನಾವು ಕಂಡಿದ್ದೇವೆ. ಸೊ ಹಂಗಾಗಿ ಇದರ ಅರ್ಥ ಇಷ್ಟೇ, ಆ ನಾವು ಈ ಒಂದು ಜಗತ್ತಿನಲ್ಲಿ ಎಷ್ಟು ಸಿಂಪಲ್ ಆಗಿ ಬದುಕ್ತೀವೋ ಮತ್ತು ಎಷ್ಟು ಸೂಕ್ಷ್ಮವಾಗಿ ಮತ್ತು ಎಷ್ಟು ಸರಳತೆಯಿಂದ ಬದುಕ್ತೀವೋ ಅಷ್ಟು ಬಹಳ ದಿನ ಈ ಜಗತ್ತಿನಲ್ಲಿ ನಾವು ಬದುಕಕ್ಕಾಗತ್ತೆ. ಸೊ ಇದರ ಅರ್ಥ ಇಷ್ಟೇ. ಇಲ್ಲಿ ಏನು ಅಂತಂದ್ರೆ, ಈ ಸಾಕ್ಷರ ಭಾರತ ಕಾರ್ಯಕ್ರಮ ಹೇಳುವುದು ಏನು ಅಂತಂದ್ರೆ, ನಮ್ಮ ಕೊಡುಗೆ ಈ ಸಮಾಜಕ್ಕೆ ಏನು ಅನ್ನುವುದು, ನಾವು ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿವಿ ಅನ್ನೋದು. ಇವತ್ತು ಆ, ನಮ್ಮ ಅಪ್ಪ ಇದ್ದಾರೆ, ನಮ್ಮ ಮುತ್ತೆ ಅದನ್ರಿ, ನಮ್ಮ ಮುತ್ತನ ಹೆಸರು ಯಾರಿಗೂ ಗೊತ್ತಿಲ್ಲ, ನಮ್ಮ ಅಪ್ಪನ ಹೆಸರು ನಿಮಗೆ ಯಾರಿಗೂ ಗೊತ್ತಿಲ್ಲ. ಯಾಕಂತಂದ್ರೆ ಅವರೆಲ್ಲರೂ ತಮಗಾಗಿ, ತಮ್ಮ ಸಂಸಾರಕ್ಕಾಗಿ, ತಮ್ಮ ಕುಟುಂಬಕ್ಕಾಗಿ ಮಾತ್ರ ಬದುಕು ಹೋಗ್ಬಿಟ್ರು. ಅದೇ ಇವತ್ತು ಗಾಂಧೀಜಿ ಹೆಸರು ಇಡೀ ಜಗತ್ತಿಗೆ ಗೊತ್ತದ್ರಿ, ನರೇಂದ್ರ ಮೋದಿ ಹೆಸರು ಇಡೀ ಜಗತ್ತಿಗೆ ಗೊತ್ತದ್ರಿ, ಹೌದ್ರ? ದೊಡ್ಡ ದೊಡ್ಡ ಲೀಡರ್ಸ್ಗಳ ಹೆಸರು ಎಲ್ಲರ ಹೆಸರನ್ನು ಕೂಡ ಜಗತ್ತಿಗೆ ಗೊತ್ತದ. ಅವ್ರ ಹೆಸರು ನಮಗೆ ಹೆಂಗ್ ಗೊತ್ತಾಯ್ತು ಅಂತಂದ್ರ, ಅವರು ತಮಗಾಗಿ ಬದುಕದೆ ಸಮಾಜಕ್ಕಾಗಿ ಏನೋ ಒಂದು ಕೊಡುಗೆಯನ್ನ ಕೊಟ್ರು. ಇವತ್ತು ನೆಹರು ಅವರ ಹೆಸರನ್ನ ಕೇಳ್ತೀವಿ, ಸುಭಾಷ್ ಚಂದ್ರ ಬೋಸ್ ಅವರ ಹೆಸರನ್ನ ಕೇಳ್ತೀವಿ, ಆಮೇಲೆ ಭಗತ್ ಸಿಂಗ್ ಅವರ ಹೆಸರನ್ನ ಕೇಳ್ತೀವಿ, ಅಂಬೇಡ್ಕರ್ ಅವರ ಹೆಸರನ್ನ ಕೇಳ್ತೀವಿ. ಜಗತ್ತಿಗೆ ಏನೆಲ್ಲ ಕೊಟ್ಟೋದ್ರು. ಸೊ ಅಂಥದ್ದನ್ನ ನಮ್ ಕೈಲಿ ಕೊಡಕ್ ಆಗ್ಲಿಲ್ಲ ಅಂದ್ರೂ ಸಮಾಜಕ್ಕೆ ಒಂದು ಕಿಂಚಿತ್ತಾದ್ರೂ ಏನಾದ್ರೂ ಕೊಡುವಂತ ಅವಕಾಶ ಈ ಒಂದು ಸಾಕ್ಷರ ಭಾರತ ಕಾರ್ಯಕ್ರಮದಲ್ಲಿ ಐತಿ. ಅದು ಹೆಂಗ ಅಂತಂದ್ರ, ಈಗ ನಮ್ಮ ಸರ್ ಅವ್ರು ಹೇಳಿದ್ರು, ಹದಿನೈದು ವರ್ಷದ ಮೇಲ್ಪಟ್ಟಿನಿಂದ ಹಿಡ್ಕೊಂಡು ಒಂದು ಅರವತ್ತು ವರ್ಷದವರೆಗೆ ಯಾರ್ಯಾರು ಶಾಲೆಗೆ ಹೋಗದೆ ಅಕ್ಷರವನ್ನು ಕಲಿಯದೆ ಅನಕ್ಷರಸ್ಥರಾಗಿ ಏನು ಉಳ್ದಾರ. ಅನಕ್ಷರಸ್ಥ ಏನು ಅಂತಂದ್ರೆ ನಮ್ಮ ಬಾಳಲ್ಲಿ ಇರುವಂತ ಒಂದು ಅಂಧಕಾರ. ಸೊ ಅದನ್ನ ಹೋಗಲಾಡಿಸುವಂತದ್ದು ಏನು ಅಂತಂದ್ರ, ಈಗ ನಾವು ಎಲ್ಲೋ ಎಲೆಕ್ಷನ್ಗೆ ಹೋಗ್ತೀವಿ, ಪಂಚಾಯತಿಗೆ ಹೋಗ್ತೀವಿ, ಎಲ್ಲೋ ರಿಜಿಸ್ಟ್ರೇಷನ್ಗೆ ಹೋಗ್ತೀವಿ, ಅಲ್ಲೆಲ್ಲ ಬಟ್ ಒತ್ತಿ ಬರ್ತಿರ್ತೀವಿ. ಬಟ್ ಒದ್ದಾಗ ಅದು ಬಟ್ಟಿಗೆ ಏನ್ ಹತ್ತದ್ರಿ, ಮಸಿ ಹತ್ತಿ ಬಿಡ್ತದ. ಸೊ ಆ ಮಸಿ ಹತ್ತಬಾರ್ದು ಅನ್ನೋದು ಏನ್ ಮಾಡ್ಬೇಕು ಅಂತಂದ್ರ, ಪೆನ್ಲಿಂದ ಅವ್ರು ಸೈನ್ ಮಾಡಿದ್ರು ಅಂತಂದ್ರ, ಪ್ರತಿ ಸರ್ತಿ ಅವ್ರು ಸೈನ್ ಮಾಡ್ಬೇಕಾದ್ರ ನೀವು ಅವರಿಗೆ ಹೆಸರನ್ನ ಬರೆಯೋದನ್ನ ಕಲಿಸಿದ್ರೆ ಅಂದ್ರೆ, ಪ್ರತಿ ಸರ್ತಿ ಅವ್ರು ಎಲ್ಲಾದ್ರೂ ತಮ್ಮ ಹೆಸರು ಬರಿಬೇಕಾದ್ರ ನಿಮ್ಮ ಹೆಸರನ್ನ ನೆನೆಸ್ಕೋತಾರ ಅವ್ರು. ಹೌದು, ಇಂಥವ್ರು ನಮಗೆ ಕಲಿಸಿದ್ರು ಅಂತೇಳಿ. ಈಗ ಒಬ್ಬನಿಗೆ ಏನೋ ಹೆಸರು ಬರ ಕಲಿಸಿದ್ರು ಅಂದ್ರೆ ಹೊಲಕ್ಕೆಲ್ಲ ದನ ಕಾಯಕ್ ಹೋಗಿರ್ತಾರೆ, ಕುರಿ ಕಾಯಕ್ ಹೋಗಿರ್ತಾರೆ, ನೆಲದ ಮೇಲೆ ಕುತ್ಕೊಂಡು ಅವ್ರು ಬರೀತಿರ್ತಾರೆ. ಪ್ರತಿ ಸರ್ತಿ ಒಂದು ಅಕ್ಷರ ಬರಿಬೇಕಾದ್ರೂ ಕೂಡ ಯಪ್ಪ ಇಂಥವ್ರು ನನಗೆ ಕಲಿಸಿದ್ರು, ಇಂಥ ತಂಗಿ ನನಗೊಬ್ಬ ಕಲಿಸಿದ್ಲು ಅಂತ ಹೇಳಿ ಅವ್ರು ಹೆಮ್ಮೆ ಪಡ್ತಿರ್ತಾರೆ. ಸೊ ಆ ಒಂದು ಹೆಮ್ಮೆ ಸಾಕು ಸರ್ ನಮ್ಗೆ. ಅತಿ ದೊಡ್ಡ ಸಾಧನೆಯನ್ನು ಮಾಡೋದು ಬೇಕಾಗಿಲ್ಲ. ಸೊ ಈ ಒಂದು ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕು ಅಂದ್ರೆ ಇದೊಂದು ನಿಮಗೆ ಅವಕಾಶ ಅದ.
ಸೊ ಇಲ್ಲಿ ನೀವು ಒಬ್ಬರು ಇಪ್ಪತ್ತು ಜನಕ್ಕೆ ಕಲಿಸ್ಬೇಕು ಅಂತ ಹೇಳಿ ಒಂದು ಇದು ಐತೆ. ನಿಮ್ಗೆಲ್ಲ ಅಲ್ಲಿ ಪಟ್ಟಿ ಕೊಡ್ತಾರೆ, ಯಾರ್ಯಾರಿಗೆ ಕಲಿಸ್ಬೇಕು, ಎಲ್ಲಿ ಕಲಿಸ್ಬೇಕು, ಹೆಂಗ್ ಕಲಿಸ್ಬೇಕು, ಕಲಿಸ್ಬೇಕಂದ್ರ ನಿಮ್ಗೆ ಯಾವ್ಯಾವ ಪುಸ್ತಕಗಳನ್ನ ಕೊಡ್ತಾರ, ಅವ್ರಿಗೆ ಬರ್ಸ್ಬೇಕು ಅಂತಂದ್ರೆ ಏನೇನ್ ಕೊಡ್ತಾರ, ಎಲ್ಲಾ ಮಟೀರಿಯಲ್ಸ್ ಗಳನ್ನ ನಮ್ಮ ಸರ್ ಅವರು ವ್ಯಾನ್ ಅಲ್ಲಿ ತಗೊಂಬಂದಾರೆ. ಅಂದ್ರೆ ಆರ್ನೂರ ಎಂಬತ್ತು ಜನಕ್ಕೆ ಏನೇನು ಸಲಕರಣೆಗಳು ಬೇಕು ಅದೆಲ್ಲವನ್ನು ಕೂಡ ಇಲ್ಲಿ ತಗೊಂಬಂದಿದ್ದಾರೆ. ಸೊ ನಿಮ್ಮ ಕರ್ತವ್ಯ ಇಷ್ಟೇ, ಏನು ಅಂತಂದ್ರೆ ಅನಕ್ಷರಸ್ಥರು ನಿಮ್ಮ ಮನೆ ಸುತ್ತಮುತ್ತ ಏನ್ ಇದಾರಲ್ರಿ ಅವ್ರಿಗೆಲ್ಲ ಕರ್ಕೊಂಡು ನಿಮ್ಮ ಮನೆ ಸುತ್ತಮುತ್ತ ಯಾವುದೋ ಒಂದು ಸಾರ್ವಜನಿಕ ಸ್ಥಳ ಇರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಸಹೋದರಿಯರು ಹೋಗಕ್ಕಾಗ್ಲಿಲ್ಲ ಅಂತಂದ್ರೆ ನಿಮ್ ಮನೆಗೆ ಒಂದು ಪಡಸಾಲಿ ಅಥವಾ ಯಾವುದೋ ಒಂದು ರೂಮ್, ಸಾಯಂಕಾಲ ಎಲ್ಲರೂ ಕೆಲಸ ಮುಗಿಸ್ಕೊಂಡ್ ಬಂದಿರ್ತಾರೆ. ಅನಕ್ಷರಸ್ಥರು ಅಂತಂದ್ರೆ ಹೊಲಕ್ಕೆಲ್ಲರೂ ಕೆಲ್ಸಕ್ಕ ಈಗೆಲ್ಲಾನು ದುಡಕ್ಕೆಲ್ಲ ಹೋಗ್ತಿರ್ತಾರೆ, ಸಾಯಂಕಾಲ ಬರ್ತಾರೆ. ಸಾಯಂಕಾಲ ಬಂದ ಮೇಲೆ ಅವರು ಈ ಧಾರಾವಾಹಿಗಳಿಗೆ ಎಡಿಕ್ಟ್ ಆಗಿಬಿಟ್ಟಿರ್ತಾರೆ. ಸಾಯಂಕಾಲ ಐದುವರೆಗೆ ಧಾರಾವಾಹಿ ಸ್ಟಾರ್ಟ್ ಆಯ್ತು ಅಂದ್ರೆ ರಾತ್ರಿ ಹನ್ನೊಂದರ ತನಕ ಧಾರಾವಾಹಿ ಹಂಗೆ ಕಂಟಿನ್ಯೂ, ಇದು ಮುಗಿಯನ ಅದು, ಅದು ಮುಗಿಯನದು ಹಂಗೆ ಸ್ಟಾರ್ಟ್ ಆಗ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ಅದನ್ನ ಬಿಡಿಸಿ ನೀವು ನಿಮ್ಮ ಕಡೆ ಅವ್ರನ್ನ ಸೆಳಿಬೇಕು. ಸ್ವಲ್ಪ ಅವರ ಮನ ಒಲಿಸಿ ಅವ್ರನ್ನ ಕರೆಸಿ ಕುಂದರ್ಸಿ ಅದು ಏನೇನ್ ಪಾಠಗಳದಾವ, ಪಾಠಗಳಂತೂ ಇಷ್ಟು ಅದ್ಭುತ ಅದಾವ್ರಿ. ಒಂದು ಬಾಳಿಗೆ ಬೆಳಕು ಅಂತ ಹೇಳಿ ಒಂದು ಪ್ರಾಥಮಿಕ ಅದ. ಆ ಬಾಳಿಗೆ ಬೆಳಕು ಪ್ರಾಥಮಿಕೆಯನ್ನ ಓದಿದ್ರ ಒಬ್ಬ ಹುಡುಗ ಏಳ್ ಒಂದನೇ ತರಗತಿಯಿಂದ ಹಿಡಿದು ಏಳನೇ ತರಗತಿ ಒಳಗ ಏನೇನು ಜ್ಞಾನ ಹೊಂತನಲ್ರಿ, ಆ ಒಂದು ಪುಸ್ತಕ ಮುಗಿಸ್ಬಿಟ್ರೆ ಏನಾಗುತ್ತಂದ್ರೆ ಅಷ್ಟು ಜ್ಞಾನ ಅವ್ರಿಗೆ ಬರುತ್ತಂತ. ಎಲ್ಲ ಅಕ್ಷರಗಳು ಕೂಡ ಅದರಲ್ಲಿದೆ. ಮೂಢನಂಬಿಕೆ ಕುರಿತು ಮತ್ತು ವೈಯಕ್ತಿಕ ಒಂದು ಸ್ವಚ್ಛತೆಯ ಕುರಿತು ಮತ್ತು ಈ ಮೂಢಾಚಾರಗಳು, ಕಂದಾಚಾರಗಳು, ಬಾಲ್ಯ ವಿವಾಹ ಮತ್ತು ಹೆಣ್ಮಕ್ಳ ಒಂದು ವೈಯಕ್ತಿಕ ಸ್ವಚ್ಛತೆ ಹೆಂಗಿರ್ಬೇಕು ಮತ್ತು ಗಂಡ್ಮಕ್ಳು ಸಮಾಜದಲ್ಲಿ ನಮಗ ಪಂಚಾಯತಿಯಿಂದ ಬರ್ತಕ್ಕಂಥ ಅನುದಾನಗಳು ಏನೇನು, ಆಮೇಲೆ ಯಾವ್ಯಾವ ಯೋಜನೆಗಳದ, ಅವು ಎಲ್ಲದರ ಕುರಿತಾಗಿ ಏನು ಅಂತಂದ್ರೆ ಈ ಒಂದು ಇಪ್ಪತ್ತು ಪಾಠದಲ್ಲಿ ವಿಸ್ತೃತವಾಗಿ ಕೊಟ್ಟಾರ. ಸೊ ಅದನ್ನ ಈಗ ನಾವು ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಬೋಧನೆ ಮಾಡುವಂತ ವಿಧಾನ ಬೇರೆ ಇರ್ತದ, ಇಲ್ಲಿ ಅನಕ್ಷರಸ್ಥರಿಗೆ ಬೋಧನೆ ಮಾಡುವಂಥದ್ದೇ ಬಹಳ ಇರ್ತಾರೆ. ಈಗ ಅಕ್ಷರ ಕಲ್ಯಾರ್ದಾರ ಏನ್ ಇರ್ತಾರಲ್ರಿ, ಅವ್ರೇನ್ ಹುಷಾರ್ ಇರ್ತಾರ ದಡ್ಡ ಇರ್ತಾರ ಹೇಳ್ರಿ? ಯಾರಿಗ ಅಕ್ಷರ ಬರ್ತಿರಲ್ಲಲ್ರಿ, ಬಹಳಷ್ಟು ಹುಷಾರ್ ಇರ್ತಾರ್ರಿ ಅವ್ರು. ಈಗ ಫಾರ್ ಎಕ್ಸಾಂಪಲ್ ನನಗ ನಮ್ಮಪ್ಪ ಅದನ್ರಿ, ನಮ್ಮಪ್ಪನು ಸಾಲಿ ಕಲ್ತಿಲ್ರಿ ಏನು, ಈಗ ನಾ ಅವ್ರಿಗೆ ಸೈನ್ ಮಾಡೋದು ಕಲ್ಸೀನಿ. ಈಗ ನಮ್ಮ ಅಪ್ಪನ ನಂಬರ್ ನನಗೆ ಯಾರು ಬಂದ್ ಕೇಳಿದ್ರೆ ನಿಮ್ಮ ಅಪ್ಪನ ನಂಬರ್ ಕೊಡು ಅಂದ್ಕೊಳ್ಳಿ, ನಾ ಪಟ್ ಅಂತ ಹಿಂಗ್ ಮೊಬೈಲ್ ತೆಗಿತೇನ್ರಿ, ನಮ್ಮ ಅಪ್ಪನ ಹೆಸರು ಹೊಡಿತೀನಿ, ಹಿಂಗ್ ತೆಗೆದು ಇದೈತೆ ಅಂತ ಹೇಳ್ತೀನಿ. ಆದ್ರೆ ನಮ್ಮ ಅಪ್ಪಗೆ ಯಾರು ಹೋಗಿ ನಿನ್ ಮಗನ ನಂಬರ್ ಕೊಡು ಅಂದ್ರೆ ಭಯಪಟ್ಟು ಹೇಳ್ತೇನ್ರಿ ನಮ್ಮಪ್ಪ. ಹೌದ್ರ? ಇವತ್ತು ಹೊಲಕ್ಕೆ ಇಪ್ಪತ್ತಾಳು ಹೋಗ್ಯಾರ ಅಂತಂದ್ರೆ ಇಪ್ಪತ್ತಾಳಿಗೆ ಎಷ್ಟು ಲೆಕ್ಕ ಆಗ್ತದ, ಎಷ್ಟು ರೊಕ್ಕ ಕೊಡ್ಬೇಕು ಅನ್ನೋದು ಭಯಪಟ್ಟು ಹೇಳ್ಬಿಡ್ತಾನ್ರಿ. ಇವತ್ತು ನಮ್ಮ ಅಪ್ಪ ಬಂದು ಇವತ್ತು ನಮ್ಮ ಹೊಲಕ್ಕೆ ಇಪ್ಪತ್ತ್ ಮೂರು ಆಳು ಬಂದಿದ್ರು ಎಷ್ಟಾಯ್ತು ಹೇಳೋರ್ಗೆ ಪಗಾರ ಕೊಡ್ಬೇಕು ಅಂತಂದ್ರೆ ನಮ್ಮ ಮೊಬೈಲ್ ಪಟ್ ಅಂತ ಕ್ಯಾಲ್ಕುಲೇಟರ್ ತೆಗಿತೀನಿ, ಕ್ಯಾಲ್ಕುಲೇಟ್ ಮಾಡಿ ಹೇಳ್ಬಿಡ್ತೀನಿ. ನಮ್ಮಪ್ಪ ಭಯಪಟ್ಲೆ ಹೇಳ್ತಾನ್ರಿ. ಸೊ ಅವ್ರಿಗೆ ಲೌಕಿಕವಾದಂಥ ಜ್ಞಾನ ಇದೆ, ಅವರು ಹುಚ್ಚರಲ್ಲ, ಅವರು ದಡ್ಡರಲ್ಲ, ನಮ್ಕಿತಾನು ಹುಷಾರಿರ್ತಾರೆ. ಆದ್ರೆ ಅವ್ರು ಏನು ತಿಳ್ಕೊಂಡಾರ ಅದನ್ನ ಬರೆಯೋದ್ರಲ್ಲಿ ಏನ್ ಮಾಡ್ತಾರೆ, ಫೇಲ್ ಆಗಿರ್ತಾರೆ. ಹೌದ್ರ? ಬರ್ಯಾಕ್ ಬರ್ತಂಗಿಲ್ಲ ಅವ್ರಿಗೆ. ಸೊ ಹಂಗಾಗಿ ಇವತ್ತು ನಾ ಮಾತಾಡಿರ್ತೇನ್ರಿ, ಈಗ ನಿಮ್ಮ ಒಟ್ಟಿಗೆ ಇಷ್ಟೆಲ್ಲ ಮಾತಾಡ್ದೆ, ನಾ ಹೊರಗೆ ಹೋದ್ಕೊಳ್ಳಿ ಹೇಳ್ತೇನೆ, ಏ ಇಲ್ರಿ ಸರ್ ನಾ ಏನೂ ಮಾತಾಡಿಲ್ಲ, ಅವ್ರು ಸುಳ್ಳು ಹೇಳಕತ್ತಾರ ಅಂತ ನಾನು ನಾಲಿಗೆ ಹಾರಿಸ್ಬಿಡ್ತೇನೆ. ಮಾತು ಹುಟ್ಟುತ್ತಲೇ ಸಾಯುತ್ತದೆ. ಮಾತೇನಾಗ್ತದ್ರಿ, ಹುಟ್ಟಿದ ಕೂಡ ಸತ್ತು ಬಿಡ್ತದ್ರಿ, ಅದು ಎಲ್ಲಿ ಅದಕ್ಕೆ ಜಾಗನೇ ಇರಲ್ಲ. ಆದ್ರೆ ನಾ ಏನ್ ಮಾತಾಡಿರ್ತೀನಿ, ಈಗ ನಾವ್ ಎಲ್ಲರೂ ಜಿಜ್ಜ ಕಟ್ಟಿರ್ತೀವಿ ನೋಡ್ರಿ ಹೊರಗೆ, ಏನ್ ಏನ್ ಹೇಳಕತ್ತಿ ಬರೆದು ಕೊಡು ಅಂತ ಹೇಳ್ತಾರೆ. ಎದಕ್ ಬರೆದು ಕೊಡು ಅಂತ ಹೇಳ್ತಾರೆ ಅಂದ್ರೆ, ಒಂದ್ ಸರ್ತಿ ಅಕ್ಷರ ಮೂಡಿತು ಅಂತಂದ್ರೆ ಅದಕ್ಕೆ ಸಾವಿಲ್ಲ.
ಇವತ್ತು ನಮ್ಮ ದೇಶದ ಮತ್ತು ಪ್ರಪಂಚದ ಇತಿಹಾಸ ನಾವು ಹೆಂಗ ತಿಳ್ಕೊಂಡಿವಿ ಅಂತಂದ್ರ ಹಿಂದಿನವರೆಲ್ಲ ಕೆತ್ತನೆಗಳನ್ನ ಇಟ್ಟು ಹೋಗ್ಯಾರ್ರಿ. ಎಲ್ಲಾ ಶಿಲಾಶಾಸನಗಳು ಸಿಕ್ಕವ. ಆ ಶಿಲಾಶಾಸನ ಓದಿ ಹಿಂದಕ್ಕೆ ರಾಜರು ಹೆಂಗಿದ್ರು, ಮಹಾರಾಜರು ಹೆಂಗಿದ್ರು, ಅವ್ರ ಕಾಲದಲ್ಲಿ ಅದು ವ್ಯವಸ್ಥೆ ಹಿಂಗಿತ್ತು ಅಂತ ಅದೆಲ್ಲ ನಾವು ತಿಳ್ಕೊಂಡಿವ್ರಿ. ಹೌದ್ರ? ನಮ್ ಹಿಸ್ಟ್ರಿ ಗೊತ್ತಾಗಿದ್ದೆ ಈ ಅಕ್ಷರ ಇತ್ತು ಅಂತ ಹೇಳಿ. ಸೊ ಹಂಗಾಗಿ ಅಕ್ಷರಕ್ಕೆ ಸಾವಿಲ್ಲ. ಆ ಸಾವಿರ್ಲಾರ್ದಂತ ಅಕ್ಷರವನ್ನ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಅವರ ಒಂದು ಬಾಳಿನಲ್ಲಿ, ಅವರ ಒಂದು ಎದೆಯಲ್ಲಿ ನಾವು ಮೂಡಿಸ್ಬೇಕಾಗೈತಿ. ಅಂತ ಒಂದು ಕಾರ್ಯಕ್ರಮ ಇದೆ. ಸೊ ನಿಮಗೆ ಎಲ್ಲರಿಗೂ ಕೂಡ ನೋಟ್ಬುಕ್ಸ್ ನ ಕೊಡ್ತೀವ್ರಿ ಮತ್ತು ಪುಸ್ತಕನ ಕೊಡ್ತೀವಿ. ಅದನ್ನ ಏನೇನು ಹೆಂಗ್ ಹೇಳ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಿಮಗೆ ವಿಸ್ತೃತವಾಗಿ, ನಿಮ್ದು ಯಾರ್ದು ಜಾಸ್ತಿ ಟೈಮ್ ತಿನ್ನಲ್ರಿ. ಇವತ್ತು ಮದುವೆಗಳು ಅದಾವ, ಅಲ್ಲೆಲ್ಲ ಎಲ್ಲ ಹೋಗ್ಬೇಕು ಅನ್ನೋದೆಲ್ಲ ನೀವು ಅವಸರದಲ್ಲಿ ಇದೀರಿ. ಸೊ ಹಂಗಾಗಿ ಅತ್ಯಂತ ಅತಿ ಕಡಿಮೆ ಸಮಯದಲ್ಲಿ ನಿಮಗೆ ಬೋರ್ ಆಲಾರ್ದಂಗನೆ ಹೇಳುವಂತ ಪ್ರಯತ್ನ ಮಾಡ್ತೀನಿ. ನೀವು ಒಂದ್ ಸ್ವಲ್ಪ ಅದನ್ನ ತಿಳ್ಕೊಂಡ್ರಿ ಅಂತಂದ್ರೆ ಸಾಯಂಕಾಲದ ಸಮಯದಲ್ಲಿ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಎಲ್ಲರ ಜೊತೆ ಒಂದು ಡಿಸ್ಕಸ್ ಮಾಡಿ, ದಿನ ಒಂದು ಗಂಟೆ, ದಿನ ಒಂದು ಗಂಟೆ. ಈಗ ನೋಡ್ರಿ, ನಮಗ್ ಗೊತ್ತಿರೋದನ್ನ ಇನ್ನೊಬ್ರಿಗೆ ಏನ್ರ ಹೇಳಿದಾಗ ಬಹಳಷ್ಟು ಖುಷಿ ಅನಿಸ್ತದ್ರಿ ಮನಸ್ಸಿಗೆ. ಸೊ ಹಂಗಾಗಿ ಆ ಒಂದು ಸಾಮಾಜಿಕ ಕೆಲಸವನ್ನ ನಾವು ಮಾಡ್ಬೇಕು. ಇದು ಒಂದು ವರ್ಷ ನಡೆಯುವಂತ ಒಂದು ಪ್ರೋಗ್ರಾಮ್ ಇರುತ್ತೆ. ನೀವು ಒಂದು ವರ್ಷ ಅದನ್ನ ಕ್ಲಾಸ್ ಮಾಡಿದ್ರಿ ಅಂತಂದ್ರ ನಿಮಗ ನಾವೊಂದು ಸಾಮಾಜಿಕ ಕಾರ್ಯ ಮಾಡೀನಿ ಅನ್ನೋದು ಒಂದು ಸಾರ್ಥಕತೆ ಇರುತ್ತೆ. ಇನ್ನೊಂದು ಏನು ಅಂತಂದ್ರ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಒಂದು ಅನುದಾನ ಬರ್ತದೆ. ನಿಮ್ಮ ಅಕೌಂಟಿಗೆ ಏನ್ ಬರುತ್ತೆ ಅಂದ್ರೆ ಎರಡೂವರೆ ಸಾವಿರ ಅನುದಾನ ಬರುತ್ತೆ. ಇದು ಒಂದು ಸಾಮಾಜಿಕ ಕೆಲಸ ಅಂತ ತಿಳ್ಕೊಂಡು ನೀವೆಲ್ಲ ಇದನ್ನ ಮಾಡ್ಬೇಕು. ಆ ಅದೆಲ್ಲ ಮಾಡ್ತಾ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ, ಯಾಕಂದ್ರೆ ಮುಖ್ಯ ಗುರುಗಳಿಗೆ ಸರ್ ಅವ್ರಿಗೆ ಬಹಳಷ್ಟು ಕೆಲಸ ಇರ್ತದೆ. ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ನಾವೇನ್ ಮಾಡ್ತೀವಿ, ವಿದಾಯ ಹೇಳ್ತೀವಿ. ವಿದಾಯ ಹೇಳಿ ಏನ್ ಮಾಡ್ತೀವಿ? ಹಾ ಸರ್,
ಎಷ್ಟು ದಿನದ ಪ್ರೋಗ್ರಾಮ್?
ಓಕೆ ಸರ್, ಹಾ ಹಾ ಇದು ಒಂದು ವರ್ಷದ ಪ್ರೋಗ್ರಾಮ್ ಇರ್ತದೆ. ಈಗ ಇದು ಜೂನ್ ನಿಂತ ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊರಿ. ಈಗ ಜೂನ್ ನಿಂತ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇದು ಯಾವಾಗ ಮುಗೀತು ಅಂದ್ರೆ ಒಂದು ಪರೀಕ್ಷೆ ಮಾಡ್ತಾರ್ರಿ. ನಮ್ಮ ಡೈಟ್ ಕಡೆಯಿಂದ ಒಂದು ಪರೀಕ್ಷೆ ನಡೀತಾರೆ. ಆ ಡೈಟ್ ಕಡೆಯಿಂದ ಪರೀಕ್ಷೆ ನಡೀತು, ಅದು ಎಕ್ಸಾಮ್ ಮುಗೀತು ಅಂತಂದ್ರೆ ಏನಾಯ್ತು ಅಂತಂದ್ರೆ ಈ ಒಂದು ಪ್ರೋಗ್ರಾಮ್ ಒಂದು ಹಂತಕ್ಕೆ ಮುಗಿದು ಬಿಡ್ತಾರೆ. ಒಂದು ವರ್ಷದ ಪ್ರೋಗ್ರಾಮ್. ಈಗ ಇದರಲ್ಲಿ ಎರಡು ಪುಸ್ತಕಗಳು ಅದಾವ್ರಿ. ನಾನು ನಿಮ್ಗೆ ಹೇಳ್ತೀನಿ, ಬಾಳಿಗೆ ಬೆಳಕು ಅಂತ ಹೇಳಿ ಒಂದು ಹೊತ್ತಿಗೆ ಅದ, ಅದನ್ನ ಆರು ತಿಂಗಳು ಮಾಡ್ತೀವಿ. ಇನ್ನೊಂದು ಸಾಕ್ಷರ ದೀವಿಗೆ ಅಂತ ಹೇಳಿ ಒಂದು ಅಭ್ಯಾಸ ಪುಸ್ತಕ ಅದ್ರ, ಅದನ್ನ ಮೂರು ತಿಂಗಳ ಹೇಳ್ತೀವಿ. ಅದಾದ ತಕ್ಷಣ ಪರೀಕ್ಷೆ ಇರ್ತದ್ರಿ. ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆ ಇರ್ತದ. ನೀವು ಎಷ್ಟು ಜನ ಕಲಿಸಿರ್ತೀರಿ ಅವರು ಪರೀಕ್ಷೆಗೆ ಬಂದು ಬರೆದು ಹೋದ್ರೆ ಅದು ಕಂಪ್ಲೀಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಇಪ್ಪತ್ತು ಜನಕ್ಕೆ ಏನೋ ಕಲಿಸಿದ್ರಿ, ಇಪ್ಪತ್ತು ಜನದ ಹೆಸರು ಬರ್ಕೊಂಡಿರ್ತೀರಿ, ನಿಮ್ಗೊಂದು ಅಟೆಂಡೆನ್ಸ್ ಕೊಟ್ಟಿರ್ತೀವ್ರಿ. ಇಪ್ಪತ್ತು ಜನ ಬರ್ಲಿಲ್ಲ, ಹೆಂಗ್ ಮಾಡೋದು ಸರ್? ಇಪ್ಪತ್ತು ಮಂದಿಯಾಗ ಬರ್ಲಿಲ್ಲ, ಒಂದು ಹತ್ತು ಹನ್ನೆರಡು ಮಂದಿ ಆಟೆ ಬಂದ್ರು ಪರವಾಗಿಲ್ರಿ, ಹತ್ತೇ ಮಂದಿಗೆ ಕಲಿಸ್ರಿ. ಹತ್ತು ಮಂದಿಯಾಗ ಅವರೂ ಬರ್ಲಿಲ್ಲ ಸರ್, ಒಂದು ಐದು ಮಂದಿಯಾರ ಬರ್ತಾರಲ್ರಿ. ಇಪ್ಪತ್ತು ಮಂದಿ ಒಬ್ಬರು ಕಲ್ತ್ರೆ ಸಾಕು ಸರ್ ನಮಗ್, ಗೊತ್ತಾಯ್ತ್ರ? ಸೊ ಹಂಗಾಗಿ ಅಂತ ಒಂದು ಕೆಲಸ ಈಗ ಯಾರು ಬರಲ್ಲಾಗ್ಯಾರ್ರಿ, ಮನ್ಯಾಗೆಲ್ಲ ಬೈತಾರ್ರಿ, ಏ ಇದೇನ್ ಮಾಡ್ಕೊಂಡ್ ಕುಂತಿ, ಈ ಮನಿ ಕೆಲಸನೇ ರಗಡಾಗ್ಯಾವ, ಅಲ್ಲಿ ಮುಸ್ರಿ ತಿಕ್ಕರಿಲ್ಲ, ಬಾಂಡಿ ತಿಕ್ಕರಿಲ್ಲ, ಹೊಲಕ್ ಬುತ್ತಿ ಒಯ್ಯರಿಲ್ಲ, ಹೊಲ್ದಾಗ ಕಸ ಬಂದದ, ಅದು ಬಂದದ, ನೀ ಮಾಡಲ್ಲಾಗಿ ಅಂತಂದ್ರೂ ಕೂಡ ಇದರ ಇದರ ಆಚೆಗೂ ಕೂಡ ಒಂದು ಸಾಧನೆ ಮಾಡ್ಬೇಕು. ಹ್ಞೂ ಸರ್, ಓಕೆ. ಇಷ್ಟೆಲ್ಲ ನಾವು ನಿಮ್ಗೆ ಹೇಳ್ತೀವಿ. ಸೊ ಅದೇ ಒಂದು ನಿಟ್ಟಿನಲ್ಲಿ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿರುವಂತವ್ರು ಯಾರು ಅಂದ್ರೆ ನಮ್ಮ ಭೀಮರಾಯ್ ಪತ್ತರ್ ಸರ್ ಅವರು, ಸಿ ಆರ್ ಪಿ ಅವರು, ಬಹಳಷ್ಟು ಕ್ರಿಯಾಶೀಲ ವ್ಯಕ್ತಿಗಳು. ಸೊ ಹಂಗಾಗಿ ಅವ್ರಿಗೆ ಮತ್ತು ವಂದನೆ ಸಲ್ಲಿಸುತ್ತೆ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಅಂತ ಒಂದು ಎರಡು ಮಾತಾಡ್ಬೇಕು ಸರ್, ಪ್ಲೀಸ್. ಓಕೆ ಸರ್, ಬರ್ರಿ ಪ್ಲೀಸ್.
ಸರ್, ಹೆಚ್ಚಿನ ಸಮಯ ತೆಗೆದುಕೊಳ್ಳಲ್ಲ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ಆ, ನಿಮ್ಗೆ ಈಗಾಗಲೇ ಸಾಕಷ್ಟು ಇವತ್ತಿನ ದಿನ ಹೆಂಗಿದೆಯಪ್ಪ ಅಂದ್ರೆ, ಆ, ಕೊನೆಯ ಏನಪ್ಪಾ ಅಂದ್ರೆ ಮದುವೆ ಸೀಸನ್ ಕೊನೆಯ ದಿನ ಇರೋದ್ರಿಂದ ಸಾಕಷ್ಟು ಎಲ್ಲರೂ ಬ್ಯುಸಿ ಇರ್ತೀರಿ. ಆದಷ್ಟು ನಮ್ಮ ಶರಣು ಸರ್ ಅವರು ಒಂದು ಹೆಮ್ಮೆ ಏನಪ್ಪಾ ಅಂದ್ರೆ ನಮ್ಮ ತಾಲೂಕಿನಿಂದ ರಾಜ್ಯ ಸಂಪನ್ಮೂಲ ಶಿಕ್ಷಕರಾಗಿ ಹೋಗಿದಾರ. ಅವರಿಂದ ನೀವು ಏನಪ್ಪಾ ಅಂದ್ರೆ ಅವ್ರದ್ದು ಅವ್ರ ಕಂಠದಿಂದ ಹಾಡುಗಳನ್ನ ಕೇಳಿದ್ರಪ್ಪ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತೇಳಿ. ಬಹಳಷ್ಟು ಸಾಕಷ್ಟು ಅವರಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಟೀರಿಯಲ್ ಇದೆಯಲ್ಲ ಅವ್ರ ತಲೆಯೊಳಗೆ ಸಾಕಷ್ಟು ತುಂಬಿಕೊಂಡಿದೆ. ಅದನ್ನ ನಿಮಗೆ ಕೊಡ್ತಾರೆ ಅವ್ರು. ಇನ್ನೊಂದು ಹತ್ತು ನಿಮಿಷದೊಳಗೆ ಸ್ಟಾರ್ಟ್ ಮಾಡಕ್ಕೆ ಅವ್ರಿಗೆ ಬಿಡ್ತೇವೆ. ಅದನ್ನ ನೀವು ತೆಗೆದುಕೊಂಡು ನಮಗೇನಪ್ಪಾ ಅಂದ್ರೆ ಆಶೆ ಏನು ಈಡೇರಿಸ್ಬೇಕಪ್ಪ ಅಂದ್ರೆ ಒಟ್ಟಿನಲ್ಲಿ ನಿಮ್ಮ ಗ್ರಾಮದೊಳಗ ಯಾರೂ ಅನಕ್ಷರಸ್ಥೆ ಇರ್ಲಾರ್ದಂಗೆ ನಾವು ಘೋಷಣೆ ಮಾಡ್ಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ, ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಸಂಯೋಜಕರು ಕೂಡ ಬಹಳಷ್ಟು ಸಾಕಷ್ಟು ನೀಡಿದ್ದಾರೆ, ಸಹಕಾರ ನೀಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಮುಖ್ಯರು ನಮ್ಮ ಇನ್ನೊಂದೇನು ಹೆಮ್ಮೆ ಏನಪ್ಪಾ ಅಂದ್ರೆ ಆ, ಇಲ್ಲಿವರೆಗೆ ಸಾಕಷ್ಟು ಕಡೆ ಈ ಪ್ರೋಗ್ರಾಮ್ ಆದಾಗ ಹಂಡ್ರೆಡ್ ತೌಸಂಡ್ ಗ್ರಾಮ ಪಂಚಾಯತಿ ಪ್ರೋಗ್ರಾಮ್ ಆದಾಗ ಕೇವಲ ಒಂದೇ ಈ ಆ ಪಂಚಾಯತಿ ಒಳಗೆ ಎರಡು ಮೂರು ಹಳ್ಳಿಗಳಿದ್ರು ಕೂಡ ಒಂದು ಹಳ್ಳಿ ಒಳಗೆ ಅಥವಾ ಎರಡು ಹಳ್ಳಿ ಒಳಗೆ ಇಂಪ್ಲಿಮೆಂಟ್ ಆಗೈತಿ. ನಮ್ದೊಂದು ಹೆಮ್ಮೆಯ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಒಳಗ ಟೋಟಲ್ ಆಗಿ ಏಳು ಗ್ರಾಮ ಬರ್ತಾವು. ಆ ಏಳು ಗ್ರಾಮಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಆದಷ್ಟು ಇದೇನಪ್ಪಾ ಅಂದ್ರೆ ಏಳು ಗ್ರಾಮದಲ್ಲಿ ಇಂಪ್ಲಿಮೆಂಟ್ ಆಗಿರೋದು ನಮ್ಮ ತಾಲೂಕಿನೊಳಗೆ ಇದು ಒಂದೇ. ಅದಕ್ಕೋಸ್ಕರ ಇದನ್ನ ಮಾಡಿದೇವಪ್ಪ ಅಂದ್ರೆ ನಮ್ಮ ಕಡಕೋಳ ಗ್ರಾಮ ಪಂಚಾಯತಿನ ನಾವು ಆ, ಸಾಕ್ಷರತವನ್ನಾಗಿ ಮಾಡಿದೇವೆ ಅಂತೇಳಿ ಘೋಷಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಇದಕ್ಕೆ ಸಾಕಷ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಈ ಕೇಂದ್ರ ಶಾಲೆಯ ಮುಖ್ಯರಾದಂಥ ಅಪ್ಪ ಸಾಹೇಬ್ ದನಶೆಟ್ಟಿ ಅವರು ಕೂಡ ಸಾಕಷ್ಟು ಶ್ರಮ ವಹಿಸಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲು ಕೂಡ ಅವರು ತುಂಬಾ ಸಹಕಾರ ನೀಡಿದ್ದಾರೆ. ಅವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಸಾಕ್ಷರ ಭಾರತ ಇಲಾಖೆಯ ವತಿಯಿಂದ ಮತ್ತು ನಮ್ಮ ಏಳು ಗ್ರಾಮದಿಂದ ಬಂದಂತಹ ಬೋಧಕರ ವತಿಯಿಂದ ಮತ್ತು ನಮ್ಮ ಕ್ಲಸ್ಟರ್ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತೀನಿ. ಆ, ಈಗ ಜಾಸ್ತಿ ಸಮಯ ತೆಗೆದುಕೊಳ್ಳೋದು ಬೇಡ, ಆ, ನೇರವಾಗಿ ಆ, ವಿಷಯಕ್ಕೆ ಹೋಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ.
Okay sir, thank you. ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ವಿದಾಯ ಹೇಳುವಂತ ಸಮಯ. ಇಲ್ಲಿವರೆಗೆ ಆಗಮಿಸಿ ಬಹಳಷ್ಟು ಶ್ರಮ ವಹಿಸಿ ಸರ್ ಅವರೇ ಎಲ್ಲಾ ಬುಕ್ಸ್ ಗಳನ್ನ ಎತ್ತಿ ಗಾಡಿಗೆ ಹಾಕೊಂಡು ತಗೊಂಡ್ಬಂದಾರೆ ಸರ್. ಸೊ ಹಾಗಾಗಿ ಎಲ್ಲ ಬೋಧಕರ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಮತ್ತು ನಮ್ಮ ಅಪ್ಪ ಸರ್ ಸರ್ ಅವರು ಕೂಡ ಆ, ಒಂದು ಸುವ್ಯವಸ್ಥಿತವಾದಂತ ಒಂದು ಜಾಗ ಮಾಡಿಕೊಡ್ತಾರೆ, ಅವ್ರಿಗೂ ಕೂಡ ಧನ್ಯವಾದಗಳು ಸರ್. ಮತ್ತು ಮಲ್ಲು ಸರ್ ಅವರಿಗೆ ಮತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಮತ್ತು ಮುಖ್ಯವಾಗಿ ನಮ್ಮ ಕ್ರಿಯಾಶೀಲ ಸಿ ಆರ್ ಪಿಗಳಾದಂತ ಭೀಮರಾಯ್ ಪತ್ತರ್ ಸರ್ ಅವರಿಗೆ ಮತ್ತು ಇಲ್ಲಿ ಆಗಮಿಸಿದಂತ ತಮ್ಮೆಲ್ಲರನ್ನು ಕೂಡ ಮತ್ತು ನಮ್ಮ ಬಸವರಾಜ್ ಮೇಟಿ ಸರ್ ಅವರಿಗೆ ಇಲ್ಲಿವರೆಗೂ ನಿರೂಪಣೆ ಮಾಡಿದ್ರು, ಅವ್ರಿಗೆಲ್ಲರನ್ನೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ವಿದಾಯ ಹೇಳ್ತೇನೆ ಸರ್. ಈಗೆಲ್ಲ ಮಟೀರಿಯಲ್ಸ್ ಗಳನ್ನ ಆ, ನಮ್ಮ ಮುಖ್ಯ ಗುರುಗಳ ಹತ್ರ ಕೊಟ್ಟಿರ್ತಾರೆ. ಬೋಧಕರು ಹೋಗ್ಬೇಕಾದ್ರೆ ನಿಮ್ಮ ನಿಮ್ಮ ಅಂಡರ್ ಎಷ್ಟು ಜನ ಅನಕ್ಷರಸ್ಥರು ಏನ್ ಬರ್ತಾರಂದ್ರೆ ಅವರಿಗೆ ಸಂಖ್ಯೆಗೆ ಅನುಗುಣವಾಗಿ ಅವ್ರಿಗೆಲ್ಲರಿಗೂ ಒಂದು ನೋಟ್ಬುಕ್ ಬರೋಂಗೆ ಮತ್ತೆ ಎಲ್ಲರಿಗೂ ಒಂದು ಪೆನ್ಸಿಲ್ ಬರೋಂಗೆ ನಿಮ್ಗೆಲ್ಲರೂ ಡಿವೈಡ್ ಮಾಡಿ ಕೊಡ್ತಾರೆ ಸರ್ ಅವರು. ಇದು ಮುಗಿದ ತಕ್ಷಣ ನೀವು ಅದನ್ನ ತಗೊಂಡು ಹೋಗ್ಬೋದು.